ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಹಿಂದೆ ನಾವು ನೋಡಿದಂತೆ ಪರಮಾತ್ಮನ ಭಕ್ತರ ಮನೆಯಲ್ಲಿ, ವಿಷ್ಣು ಭಕ್ತರ ಮನೆಯಲ್ಲಿ ಯಾರು ಭೋಜನವನ್ನು ಮಾಡ್ತಾರೋ, ಅನ್ನವನ್ನು ತಿಂತಾರೋ ಅವರಿಗೆ ವಿಶೇಷವಾದಂತಹ ಪುಣ್ಯವನ್ನ ಆ ಪರಮಾತ್ಮ ತಂದು ಕೊಡ್ತಾನೆ ಎಂಬುದಾಗಿ ನೋಡಿದ್ವಿ. ಮುಂದಿನ ಶ್ಲೋಕ, ಪ್ರಾರ್ಥಯೇದ್ ವೈಷ್ಣವಸ್ಯಾನ್ನಂ ಪ್ರಯತ್ನೇನ ವಿಚಕ್ಷಣಃ ಸರ್ವಪಾಪ ವಿನಿರ್ಮುಕ್ತಃ ವಿಷ್ಣುಲೋಕೆ ಮಹೀಯತೆ. ಹೀಗೆ ಪರಮಾತ್ಮನ ಭಕ್ತರ ಮನೆಯಲ್ಲಿ ನಾವು ಅನ್ನವನ್ನು ತಿನ್ನಬೇಕು, ಊಟವನ್ನು ಮಾಡಬೇಕು ಅನ್ನುವಂಥ ವಿಚಾರವನ್ನ ತಿಳಿಸಿದರು. ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಪ್ರಾರ್ಥಯೇತ್ ವೈಷ್ಣವಸ್ಯ ಅನ್ನಂ ಪ್ರಯತ್ನೇನ ವಿಚಕ್ಷಣಃ ಅಂತ. ವಿಚಕ್ಷಣ ಅಂತ ಹೇಳಿ ಜ್ಞಾನಿಯಾದವನು, ಗೊತ್ತಿರುವಂಥವನು ಅಂತ. ಅಂದರೆ ಪರಮಾತ್ಮನ ಭಕ್ತರ ಮನೆಯ ಅನ್ನದ ಮಹತ್ವ ಯಾರಿಗೆ ಗೊತ್ತಿರುತ್ತೋ ಅಂತಹ ವಿಚಕ್ಷಣನು, ಜ್ಞಾನಿಯಾದಂಥವನು ಪ್ರಾರ್ಥಯೇ ವೈಷ್ಣವಸ್ಯ ಅನ್ನಂ, ಪ್ರಯತ್ನ ಮಾಡಿ, ಅಂದರೆ ಆ ವಿಷ್ಣು ಭಕ್ತರ ಮನೆಯಲ್ಲಿ ಅನ್ನವನ್ನ ತಾನು ಬೇಡಿಯಾದರೂ, ಅವರ ಹತ್ರ ತಾನೇ ಹೋಗಿ ಕೇಳಿಯಾದರೂ ಕೂಡ ಪ್ರಯತ್ನ ಮಾಡಿ ತಿನ್ಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಸರ್ವ ಪಾಪ ವಿನಿರ್ಮುಕ್ತ ವಿಷ್ಣು ಲೋಕೆ ಮಹೀಯತೆ ಅಂತ ಆ ಪರಮಾತ್ಮನ ಭಕ್ತರ ವೈಷ್ಣವರ ಮನೆಯ ಅನ್ನವನ್ನು ತಿಂದಾಗ ವಿಶೇಷವಾಗಿ ಅವನು ಏನಾಗ್ತಾನೆ, ಸರ್ವ ಪಾಪ ವಿನಿರ್ಮುಕ್ತ, ತನ್ನ ಎಲ್ಲ ಪಾಪಗಳನ್ನು ಕೂಡ ಕಳೆದುಕೊಂಡು ವಿಷ್ಣು ಲೋಕೆ ಮಹೀಯತೆ, ಪರಮಾತ್ಮನ ಲೋಕದಲ್ಲಿ ವಿಶೇಷವಾಗಿ ವಾಸವಾಗಿರ್ತಾನೆ. ಹಾಗಾಗಿ ಆ ರೀತಿಯಾಗಿ ಪರಮಾತ್ಮನ ಭಕ್ತರ ಮನೆಯಲ್ಲಿ, ವೈಷ್ಣವರ ಮನೆಯಲ್ಲಿ ತಾನು ತಾನೇ ಹೋಗಿ ಕೇಳಿಯಾದರೂ ಕೂಡ ಊಟವನ್ನು ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಮಹಾಪಾತಕ ಸಂಯುಕ್ತ ವ್ರಜೇತ್ ವೈಷ್ಣವ ಮಂದಿರಂ ಯಾಚಯೇದ್ ಅನ್ನಮೃತಂ ತದಭಾವೇ ಜಲಂ ಪಿಬೇ. ಮಹಾಪಾತಕ ಸಂಯುಕ್ತ ಅಂತ. ಮಹಾಪಾತಕಗಳು ಅಂತ ಹೇಳಿದ್ರೆ ಅನೇಕ ರೀತಿಯಾದಂತಹ ಪಾಪಗಳನ್ನು ಮಾಡಿದಂತಹ ವ್ಯಕ್ತಿ, ಅನೇಕ ರೀತಿಯಾದಂತಹ ಪಾಪಗಳನ್ನು ಮಾಡಿದಂತಹ ವ್ಯಕ್ತಿಯು ಕೂಡ ತಾನೇನ್ ಮಾಡ್ಬೇಕು ಅಂತ ಹೇಳಿದ್ರೆ ವ್ರಜೇದ್ ವೈಷ್ಣವ ಮಂದಿರಂ ಅಂತ, ವೈಷ್ಣವರ ಮನೆಗೆ, ಪರಮಾತ್ಮನ ಭಕ್ತರ ಮನೆಗೆ ತಾನು ಹೋಗಬೇಕು ಅಂತೆ. ಅಲ್ಲಿಗೆ ಹೋಗಿ ತಾನೇನ್ ಮಾಡ್ಬೇಕು, ಯಾಚಯೇದ್ ಅನ್ನಂ ಅಮೃತಂ, ಅವರ ಮನೆಯಲ್ಲಿ ಹೋಗಿ ಅನ್ನವನ್ನು ಕೊಡಿ ಎಂಬುದಾಗಿ ತಾನು ಬೇಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರು ಅದು ಸಾಮಾನ್ಯವಾದಂತಹ ಅನ್ನ ಅಲ್ಲ, ಅನ್ನಂ ಅಮೃತಂ. ಆ ಪರಮಾತ್ಮನ ಭಕ್ತರ ಮನೆಯಲ್ಲಿ ಪ್ರತಿನಿತ್ಯ ವೈಶ್ವದೇವಾದಿಗಳನ್ನು ಮಾಡಿ ಆ ಅನ್ನ, ನೈವೇದ್ಯದ ಅನ್ನ ಏನಾಗಿರುತ್ತೆ, ಅಮೃತಕ್ಕೆ ಸಮಾನವಾದಂತಹ ನಮ್ಮ ಪಾಪಗಳನ್ನು ಪರಿಹಾರ ಮಾಡುವಂತಹ ಅನ್ನ, ಅದು ಪರಮಾತ್ಮನ ಭಕ್ತರ ಮನೆಯ ಅನ್ನ. ಹಾಗಾಗಿ ಯಾಚಯೇದ್ ಅನ್ನಂ ಅಮೃತಂ, ಅಲ್ಲಿ ಹೋಗಿ ಅನ್ನವನ್ನ ಬೇಡಬೇಕು, ಅನ್ನವನ್ನು ಕೇಳಿ ತಿನ್ನಬೇಕು ಅಂತ ತಿಳಿಸ್ತಾ ಇದ್ದಾರೆ. ಒಂದು ವೇಳೆ ಅನ್ನ ಇರ್ಲಿಲ್ಲ, ತತ್ ಅಭಾವೆ, ಅನ್ನದ ಅಭಾವದಲ್ಲಿ, ಅನ್ನ ಇಲ್ಲದೇ ಇದ್ದರೆ ಜಲಂ ಪಿಬೇತ್, ಕನಿಷ್ಠ ಪಕ್ಷ ನೀರನ್ನಾದರೂ ಕುಡಿಬೇಕು ಅಂತ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಪರಮಾತ್ಮನ ಭಕ್ತರ ಮನೆಯ ಆಹಾರ ಅದು ನಮ್ಮ ಹೊಟ್ಟೆಗೆ ಸೇರಿದಾಗ ನಮ್ಮ ಪಾಪಗಳನ್ನು ವಿಶೇಷವಾಗಿ ಪರಿಹಾರ ಮಾಡುತ್ತೆ. ಹಾಗಾಗಿ ಆ ಪರಮಾತ್ಮನ ಭಕ್ತರ ಮನೆಯ ಆಹಾರವನ್ನ ನಾವು ಸ್ವೀಕಾರ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಸರ್ವ ಪಾಪ ವಿಶುದ್ಧ್ಯರ್ಥಂ ವಿಷ್ಣು ಭಕ್ತ ಗೃಹಂ ವ್ರಜೇತ್ ತಂ ನಮಸ್ಕೃತ್ಯ ಭಕ್ತ್ಯಾತು ಯಾಚಯೇತ್ ಅನ್ನಮುತ್ತಮಂ. ನಮ್ಮ ಎಲ್ಲ ಪಾಪಗಳನ್ನ ವಿಶುದ್ಧ್ಯರ್ಥಂ ಪರಿಹಾರ ಮಾಡಿಕೊಳ್ಳಲಿಕ್ಕೋಸ್ಕರ ವಿಷ್ಣು ಭಕ್ತ ಗೃಹಂ ವ್ರಜೇತ್, ಪರಮಾತ್ಮನ ಭಕ್ತರ ಮನೆಗೆ ನಾವು ಹೋಗ್ತಾ ಇರ್ಬೇಕು ಅಂತ ತಿಳಿಸ್ತಾ ಇದ್ದಾರೆ. ಅಲ್ಲಿ ತಂ ನಮಸ್ಕೃತ್ಯ ಭಕ್ತ್ಯಾತು, ಆ ಮನೆಯ ಯಜಮಾನನ್ನ, ಆ ವಿಷ್ಣು ಭಕ್ತನನ್ನ, ಪರಮಾತ್ಮನ ಭಕ್ತನನ್ನ ನಮಸ್ಕಾರ ಮಾಡಿ ಭಕ್ತ್ಯಾತು ಭಕ್ತಿಯಿಂದ ಯಾಚಯೇತ್ ಅನ್ನಮುತ್ತಮಂ, ಅನ್ನವನ್ನು ನೀಡಿ ಪರ ಪ್ರಸಾದವನ್ನು, ಪರಮಾತ್ಮನ ಪ್ರಸಾದವನ್ನ, ನೈವೇದ್ಯವನ್ನ ಕೊಡಿ ಎಂಬುದಾಗಿ ಭಕ್ತಿಯಿಂದ ಬೇಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಹಿಂದೆ ನಾವು ಅನೇಕ ಶ್ಲೋಕಗಳಲ್ಲಿ ನೋಡಿದಂತೆ ಆ ವೈಷ್ಣವರ ಮನೆಯನ್ನ ಹೋಗಿ ಭೋಜನವನ್ನು ಮಾಡಬೇಕು. ಒಂದು ವೇಳೆ ಅವರೇನಾದ್ರು ಕರೆಯ ನಮ್ಮನ್ನು ಕರೆಯದೇ ಹೋಗಿದ್ದರೆ ನಾವೇ ನೇರವಾಗಿ ಹೋಗಿ ಕೇಳಬೇಕು ಅಂತ ತಿಳಿಸ್ತಾ ಇದ್ದಾರೆ. ಅಂದ್ರೆ ಅಷ್ಟು ಪವಿತ್ರವಾದಂತಹ ಅನ್ನ, ಆ ಪರಮಾತ್ಮನ ಭಕ್ತರು ಪರಮಾತ್ಮನಿಗೆ ನೈವೇದ್ಯವನ್ನು ಮಾಡಿದಂತಹ ಅನ್ನ. ಹಾಗಾಗಿ ಅಂತಹ ಅನ್ನವನ್ನ ಆದಷ್ಟು ನಾವು ಆ ಪರಮಾತ್ಮನ ಭಕ್ತರ ಮನೆಗೆ ಹೋಗಿ ಸ್ವೀಕಾರ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇಷ್ಟು ಹೇಳಿ ಮುಂದೆ ಆ ವೈಷ್ಣವರು ಅಂದ್ರೆ ಪರಮಾತ್ಮನ ಭಕ್ತರು ಅಂದ್ರೆ ಯಾರು ಅಂತ ತಿಳಿಸ್ತಾ ಇದ್ದಾರೆ. ವೈಷ್ಣವರು ಅಂತ ಹೇಳಿ ಎಲ್ಲ ಹುಟ್ಟಿನಿಂದ ವೈಷ್ಣವರೆಲ್ಲರೂ ಕೂಡ ಪರಿಶುದ್ಧರಾಗಿರೋದಿಲ್ಲ. ನಿಜವಾದಂತಹ ವೈಷ್ಣವರು ಯಾರು, ಪರಮಾತ್ಮನ ಭಕ್ತರು ಯಾರು ಅಂತ ಮುಂದಿನ ಎರಡು ಶ್ಲೋಕಗಳಲ್ಲಿ ತಿಳಿಸ್ತಾ ಇದ್ದಾರೆ. ಸಾಂಗಂ ಸಮುದ್ರಂ ಸನ್ಯಾಸಂ ಸರುಷಿ ಛಂದದೈವತಂ ಸದೀಕ್ಷಾ ವಿಧಿವತ್ ಸ್ನಾನಂ ಸಯಂತ್ರಂ ದ್ವಾದಶಾಕ್ಷರಂ ಅಷ್ಟಾಕ್ಷರಂ ಚ ಮಂತ್ರೇಶಂ ಜಪಂತಸ್ತೆ ಹಿ ವೈಷ್ಣವಾಃ ತಾನ್ ದೃಷ್ಟ್ವಾ ಬ್ರಹ್ಮಃ ಶುದ್ಧಃ ಸ್ಯಾದನ್ಯೋ ವೈಷ್ಣವ ಸ್ವಯಂ. ಈ ಮಂತ್ರದ ಈ ಶ್ಲೋಕಗಳಲ್ಲಿ ಹೇಳುವಂತೆ ವಿಶೇಷವಾಗಿ ಅಷ್ಟಾಕ್ಷರ ಮಂತ್ರ, ಶ್ರೇಷ್ಠ ಮಂತ್ರವಾದಂತಹ ಓಂ ನಮೋ ನಾರಾಯಣಾಯ ಎನ್ನುವಂತಹ ಅಷ್ಟಾಕ್ಷರ ಮಂತ್ರವನ್ನ ಪ್ರತಿನಿತ್ಯ ಜಪವನ್ನು ಮಾಡುವಂತಹವರು ಪರಮಾತ್ಮನ ಭಕ್ತರು, ವಿಷ್ಣು ಭಕ್ತರು ಅಂತ ತಿಳಿಸ್ತಾ ಇದ್ದಾರೆ. ಜಪ ಮಾಡುವುದು ಹೇಗೆ ಅನ್ನುವಂತಹ ಕ್ರಮವನ್ನು ಕೂಡ ಇಲ್ಲಿ ಯಮಧರ್ಮರಾಜ ಹೇಳ್ತಾ ಇದ್ದಾನೆ. ಸಾಂಗಂ ಸಮುದ್ರಂ ಸನ್ಯಾಸಂ ಅಂತ. ಸಾಂಗಂ ಅಂತ ಹೇಳಿದ್ರೆ ಅಂಗನ್ಯಾಸ. ಅಂಗನ್ಯಾಸ ಅಂತ ಹೇಳಿ ನಾವೇನೀಗ ಗಾಯತ್ರಿ ಒಂದು ಜಪವನ್ನು ಮಾಡ್ಬೇಕಾದ್ರೆ ಹೇಳ್ತೇವೆ, ಸತ್ಸವಿತು ಹೃದಯ ನಮಃ ವರಣ್ಯಂ ಶಿರಸೆ ಸ್ವಾಹ ಎಂಬುದಾಗಿ. ಹಾಗೆ ಅಷ್ಟಾಕ್ಷರ ಅಂತ ಜಪವನ್ನು ಮಾಡ್ಬೇಕಾದ್ರೆ ಪೂರ್ಣಜ್ಞಾನಾತ್ಮನೆ ಹೃದಯ ನಮಃ ಎಂಬುದಾಗಿ, ಪೂರ್ಣಜ್ಞಾನ ಪೂರ್ಣೈಶ್ವರ್ಯ ಪೂರ್ಣಪ್ರಭಾ ಪೂರ್ಣ ತೇಜ ಎಂಬುದಾಗಿ ಅಲ್ಲಿ ಹೇಳಿದ್ದಾರೆ. ಆ ರೀತಿಯಾಗಿ ಅದನ್ನು ಅಂಗನ್ಯಾಸವನ್ನು ಮಾಡಬೇಕು. ಅದೇ ರೀತಿಯಾಗಿ ಕರನ್ಯಾಸ, ಅವೆಲ್ಲವನ್ನು ಕೂಡ ಮಾಡಬೇಕು. ಅಂಗನ್ಯಾಸ ಕರನ್ಯಾಸಾದಿಗಳನ್ನು ಮಾಡಬೇಕು. ಅದೇ ರೀತಿಯಾಗಿ ಸರುಷಿ ಛಂದ ದೈವತಂ ಅಂತ, ಸರುಷಿ ಛಂದ ದೈವತಂ ಅಂತ ಹೇಳಿದ್ರೆ ಋಷಿ, ಛಂದಸ್ಸು ಮತ್ತು ದೇವತೆಯನ್ನ ಅವಶ್ಯವಾಗಿ ಹೇಳಬೇಕು ಅಂತ ತಿಳಿಸ್ತಾ ಇದ್ದಾರೆ. ವಿಶೇಷವಾಗಿ ವೇದ ಮಂತ್ರಗಳಿಗೆ, ಉಪನಿಷತ್ತುಗಳಿಗೆ ಅಷ್ಟಾಕ್ಷರ ಮಂತ್ರ, ನಾರಾಯಣ ಅಷ್ಟಾಕ್ಷರ ಮಂತ್ರ ಆಗಲಿ ಅಥವಾ ವಾಸುದೇವ ದ್ವಾದಶಾಕ್ಷರ ಮಂತ್ರ ಆಗಲಿ, ಕೃಷ್ಣ ಮಂತ್ರ ಆಗಲಿ, ಇವುಗಳೆಲ್ಲದಕ್ಕೂ ಕೂಡ ಋಷಿ ಛಂದಸ್ಸು ದೇವತೆ ಅಂತ ಇರುತ್ತೆ. ಏನು ಋಷಿ ಛಂದಸ್ಸು ದೇವತೆ ಅಂತ ಹೇಳಿದ್ರೆ, ಮೊದಲನೇದು ಋಷಿ ಅಂತ ಹೇಳಿದ್ರೆ ಯಾವ ಜ್ಞಾನಿಗಳಿಗೆ ಅದು ಗೋಚರವಾಗಿರುತ್ತೋ, ಫ್ಲ್ಯಾಶ್ ಆಗಿರುತ್ತೋ ಅವರು ಅದಕ್ಕೆ ಋಷಿ ಅಂತ. ಅಂದ್ರೆ ವೇದಗಳು, ಉಪನಿಷತ್ತುಗಳು ಇವೆಲ್ಲವೂ ಕೂಡ ಅಪೌರುಷೇಯವಾದದ್ದು, ಯಾರೂ ಅದನ್ನು ಬರೆದದ್ದಲ್ಲ. ಹೊರತು ಋಷಿಗಳು ಪರಮಾತ್ಮನ ಕುರಿತು ತಪಸ್ಸು ಮಾಡಬೇಕಾದ್ರೆ, ಧ್ಯಾನ ಮಾಡಬೇಕಾದ್ರೆ ಅವರ ಜ್ಞಾನ ದೃಷ್ಟಿಗೆ ಅದು ಗೋಚರವಾದದ್ದು. ಹಾಗಾಗಿ ಯಾವ ಋಷಿಗಳಿಗೆ ಅದು ಗೋಚರವಾಗಿರುತ್ತೋ, ಫ್ಲ್ಯಾಶ್ ಆಗಿರುತ್ತೋ ಅವರು ಅದಕ್ಕೆ ಋಷಿ ಅಂತ ಕರ್ಸ್ಕೊಳ್ತಾರೆ. ಎರಡನೇದ್ದು ಛಂದಸ್ಸು. ಆ ಮಂತ್ರಗಳು ಯಾವ ಛಂದಸ್ಸಿನಲ್ಲಿ ಇದೆ ಅಂತ. ಅನುಷ್ಠುಪ್ ಛಂದಸ್ಸು ಅಂತ ಇರುತ್ತೆ, ಗಾಯತ್ರಿ ಛಂದಸ್ಸು ಅಂತ ಇರುತ್ತೆ. ಈ ರೀತಿಯಾಗಿ ಅನೇಕ ಛಂದಸ್ಸುಗಳಿದ್ದಾವೆ. ಅಂದ್ರೆ ಛಂದಸ್ಸು ಅಂತ ಹೇಳಿದ್ರೆ ಒಂದೇ ರೀತಿಯಲ್ಲಿ ಹೇಳೋಕಾದ್ರೆ ನಾವು ಕನ್ನಡದಲ್ಲಿ ಕೇಳುವಂತೆ ಯಾವ ರಾಗದಲ್ಲಿ ಇದೆ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಛಂದಸ್ಸು ಅಂತ ಛಂದಸ್ಸನ್ನ ಹೇಳಬೇಕು. ಅದೇ ರೀತಿಯಾಗಿ ದೈವತಂ, ದೇವತೆಯನ್ನು ಹೇಳಬೇಕು ಅಂತ. ದೇವತೆ ಅಂತ ಹೇಳಿದ್ರೆ ಆ ಮಂತ್ರ ಯಾರನ್ನು ಹೇಳ್ತಾ ಇರುತ್ತೋ, ಯಾರ ಗುಣಗಳನ್ನು ಹೇಳ್ತಾ ಇರುತ್ತೋ ಆ ದೇವತೆ ಆ ಮಂತ್ರಕ್ಕೆ ದೇವತೆ ಅಂತ ಕರೆಸ್ಕೊಳ್ತಾರೆ. ಉದಾಹರಣೆಗೆ ಒಂದು ಇಂದ್ರಶ್ರೇಷ್ಠಾನಿ ದ್ರವಿಣಾನಿ ದೇಹಿ ಚಿತ್ತಿಂ ಅಂತ ಒಂದು ಮಂತ್ರ ಇದೆ. ಆ ಮಂತ್ರ ಇಂದ್ರನನ್ನು ಹೇಳ್ತಾ ಇದೆ, ಹಾಗಾಗಿ ಇಂದ್ರ ಆ ಮಂತ್ರಕ್ಕೆ ದೇವತೆ ಅಂತ ಆಗ್ತಾನೆ. ಹೀಗೆ ಕದ್ರುದ್ರಾಯ ಪ್ರಚೇತಸೆ ಮಿಳುಷ್ಟಮಾಯ ತವ್ಯಾಸಿ ಅಂತ ಮಂತ್ರ ಇದೆ. ಆ ಮಂತ್ರ ರುದ್ರದೇವರನ್ನು ಕುರಿತು ಹೇಳ್ತಾ ಇದೆ, ಹಾಗಾಗಿ ರುದ್ರದೇವರು ಆ ಮಂತ್ರಕ್ಕೆ ದೇವತೆ. ಹೀಗೆ ಒಂದೊಂದು ಮಂತ್ರಗಳಿಗೂ ಕೂಡ ಒಂದೊಂದು ಋಷಿ, ಛಂದಸ್ಸು, ದೇವತೆ ಅಂತ ಇರ್ತಾರೆ. ಉಪನಿಷತ್ತಿನಲ್ಲಿ ಹೇಳುವಂತೆ ಯೋವಾ ಹವೈ ಅವಿದಿತ ಋಷಿಚ್ಛಂದೋ ದೇವತಾದಿಭಿಹಿ ಯಜತಿ ಯಾಜಯತಿ ಅಧ್ಯಾಪ್ ಅಧ್ಯಯತಿ ಅಧ್ಯಾಪಯತಿ ಸ್ಥಾಣುಂವಾ ಗತ್ಯತೆ ಗರ್ತೇವ ಪದ್ಯತೆ ಎಂಬುದಾಗಿ ಮಂತ್ರಗಳನ್ನು ಜಪ ಮಾಡಬೇಕಾದ್ರೆ, ಪಾರಾಯಣ ಮಾಡಬೇಕಾದ್ರೆ ಋಷಿ, ಛಂದಸ್ಸು, ದೇವತೆ ಇವುಗಳನ್ನು ನಾವು ತಿಳಿದುಕೊಳ್ಳದೇನೆ, ಹೇಳದೇನೆ ಹಾಗೇ ಮಂತ್ರಗಳನ್ನು ಪಾರಾಯಣ ಮಾಡಿದರೆ ಅದೆಲ್ಲವೂ ಕೂಡ ವ್ಯರ್ಥವಾಗಿ ಬಿಡುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಋಷಿ ಮತ್ತು ಛಂದಸ್ಸು, ದೇವತೆ ಇದನ್ನ ಅವಶ್ಯವಾಗಿ ಹೇಳಲೇಬೇಕು.
ಅದು ಹೇಗೆ ಅಂತ ಹೇಳಿದ್ರೆ, ಮೊದಲನೇದಾಗಿ ತಲೆಯನ್ನು ಮುಟ್ಟಿಕೊಂಡು ನಾವು ಋಷಿಗಳ ಸ್ಮರಣೆಯನ್ನು ಮಾಡಬೇಕು ಅಂತ. ಯಾಕೆ ಋಷಿಗಳ ಸ್ಮರಣೆಯನ್ನು ತಲೆಯನ್ನು ಮುಟ್ಟಿಕೊಂಡು ಮಾಡಬೇಕು ಅಂತ ಹೇಳಿದ್ರೆ, ಆ ವೇದ ಮಂತ್ರಗಳನ್ನು ಕಂಡಂತಹ ಋಷಿಗಳು ನಮ್ಮ ತಲೆಯಲ್ಲಿ ನಿಂತುಕೊಂಡು ಅದರ ಜ್ಞಾನ, ಆ ಮಂತ್ರಗಳ ಜ್ಞಾನ ನಮಗೆ ಸರಿಯಾಗಿ ಬರುವಂತೆ ಅನುಗ್ರಹ ಮಾಡಲಿ ಅಂತ ತಲೆಯನ್ನು ಮುಟ್ಟಿಕೊಂಡು ಋಷಿಗಳ ಧ್ಯಾನ ಮಾಡಬೇಕು. ಆಮೇಲೆ ಛಂದಸ್ಸು, ಛಂದಸ್ಸಿನ ಅಭಿಮಾನಿ ದೇವತೆಗಳನ್ನ ಹೀಗೆ ಆ ತುಟಿಯ ಮೇಲ್ಭಾಗದಲ್ಲಿ ಮುಟ್ಟಿಕೊಂಡು ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಆ ಛಂದಸ್ಸಿನ ಅಭಿಮಾನಿ ದೇವತೆಗಳು ನಮ್ಮ ನಾಲಿಗೆಯ ಮೇಲೆ ನಿಂತುಕೊಂಡು ಆ ಮಂತ್ರಗಳನ್ನ ಚೆನ್ನಾಗಿ ಯಾವ ರೀತಿಯಾಗಿ ಉಚ್ಚಾರಣೆ ಮಾಡಬೇಕೋ ಆ ರೀತಿಯಾಗಿ ಸರಿಯಾಗಿ ಉಚ್ಚಾರಣೆ ಮಾಡಿಸಲಿ ಅಂತ ಇಲ್ಲಿ ಮುಟ್ಟಿಕೊಂಡು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಮುಂದೆ ಹೃದಯ, ಹೃದಯದಲ್ಲಿ ಆ ದೇವತೆಯನ್ನ, ದೇವತೆ ಅಂತ ಹೇಳಿ ಯಾವ ಮಂತ್ರ ಯಾವ ದೇವತೆಯನ್ನು ಹೇಳ್ತಾ ಇರುತ್ತೋ ಆ ದೇವತೆಯನ್ನು ಹೃದಯ ಮುಟ್ಟಿಕೊಂಡು ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ ಆ ದೇವತೆಯ ಸನ್ನಿಧಾನ ನನ್ನ ಹೃದಯದಲ್ಲಿ ಬರಲಿ ವಿಶೇಷವಾಗಿ ಅಂತ ಹೃದಯವನ್ನು ಮುಟ್ಟಿಕೊಂಡು ಹೇಳಬೇಕು. ಈ ರೀತಿಯಾಗಿ ಋಷಿ, ಛಂದಸ್ಸು, ದೇವತೆ, ಯಾವುದೇ ಮಂತ್ರ ಆಗಲಿ, ಪುರುಷ ಸೂಕ್ತ ಆಗಲಿ, ಮನ್ಯ ಸೂಕ್ತ ಆಗಲಿ, ಪವಮಾನ ಸೂಕ್ತ ಆಗಲಿ, ಗಾಯತ್ರಿ ಮಂತ್ರ ಆಗಲಿ, ಕೃಷ್ಣ ಷಡಾಕ್ಷರ ಮಂತ್ರ ಆಗಲಿ, ನಾರಾಯಣ ಅಷ್ಟಾಕ್ಷರ ಮಂತ್ರ ಆಗಲಿ, ಹೀಗೆ ಪ್ರತಿಯೊಂದಕ್ಕೂ ಕೂಡ ಋಷಿ, ಛಂದಸ್ಸು, ದೇವತೆ ಅವುಗಳನ್ನು ಹೇಳಿಯೇನೆ ನಾವು ಮುಂದೆ ಅದನ್ನ ಪ್ರಾರಂಭ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಸಋಷಿ ಛಂದ ದೈವತಂ, ಋಷಿ ಛಂದೋ ದೇವತೆಗಳನ್ನು ತಿಳಿದುಕೊಂಡು ಸದೀಕ್ಷಾ ವಿಧಿವತ್ ಸ್ನಾನಂ, ವಿಧಿಪೂರ್ವಕವಾಗಿ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಜಪವನ್ನು ಮಾಡಬೇಕು ಅಂತ ತಿಳಿಸಿದ್ದಾರೋ ಆ ರೀತಿಯಾಗಿ ವಿಶೇಷವಾಗಿ ನಾವು ಜಪವನ್ನು ಮಾಡಬೇಕಾದ್ರೆ, ಅಂದ್ರೆ ಗಾಯತ್ರಿ ಮಂತ್ರ, ಕೃಷ್ಣ ಷಡಕ್ಷರ, ನಾರಾಯಣ ಷಡಕ್ಷರ ಮಾಡ್ಬೇಕಾದ್ರೆ ಒಂದೇ ಆಸನದಲ್ಲಿ ಸರಿಯಾಗಿ ಕುತ್ಕೊಂಡಿರ್ಬೇಕು, ನೇರವಾಗಿ ಕುತ್ಕೊಂಡಿರ್ಬೇಕು. ಮತ್ತು ಷಟ್ಕರ್ಣೋ ಭಿದ್ಯತೆ ಮಂತ್ರ ಅಂತ ನಾವು ಮಾಡುವಂತಹ ಜಪದ ಮಂತ್ರ ಅದು ಆರನೇ ಕಿವಿಗೆ ಕೇಳಿಸಿದರೆ ಅದು ತನ್ನ ಫಲವನ್ನು ಕೊಡುವುದಿಲ್ಲ ಅಂತ. ಕೇವಲ ನಾಲ್ಕು ಕಿವಿಗಳಿಗೆ ಕೇಳಿಸುವಂತೆ ಆ ಮಂತ್ರವನ್ನು ಹೇಳಬೇಕು ಅಂತ. ಅಂದರೆ ಎರಡು ಕಿವಿ ನಮ್ಮ ಕಿವಿ, ನಮ್ಮ ಕಿವಿಗೆ ಆ ಮಂತ್ರ ಕೇಳಿಸಬೇಕು. ಇನ್ನೆರಡು ಪರಮಾತ್ಮನದ್ದು. ನಮಗೆ ಮತ್ತು ಪರಮಾತ್ಮನಿಗೆ ಕೇಳಿಸುವಂತೆ ಮಾತ್ರ ನಿಧಾನವಾಗಿ ಅದನ್ನು ಜಪ ಮಾಡಬೇಕು. ಪಕ್ಕದಲ್ಲಿ ಕುಳಿತುಕೊಂಡವರಿಗೆ ಕೇಳಿಸುವಂತೆ ಮಾಡಬಾರದು ಅಂತ ವಿಧಿವಿಧಾನಗಳಿದ್ದಾವೆ. ಆ ರೀತಿಯಾಗಿ ಸದೀಕ್ಷಾ ವಿಧಿವತ್ ಸ್ನಾನಂ, ಆ ರೀತಿಯಾಗಿ ವಿಧಿಪೂರ್ವಕವಾಗಿ ಸ್ನಾನ ಮತ್ತು ಸ್ನಾನಾದಿಗಳನ್ನು ಮಾಡಿಕೊಂಡು ಪರಿಶುದ್ಧನಾಗಿ ಸಯಂತ್ರಂ ದ್ವಾದಶಾಕ್ಷರಂ, ಕೆಲವೊಂದು ಮಂತ್ರಗಳಿಗೆ ಯಂತ್ರವನ್ನು ಬರಿಬೇಕು ಅಂತ ಹೇಳ್ತಾರೆ. ಅಂದ್ರೆ ಹೀಗೆ ನಾವು ಚಕ್ರಾಬ್ಜ ಮಂಡಲ ಅಂತ ನೋಡ್ತೇವೆ. ಕೆಲವೊಂದು ಆ ಸೋಮಸೂತ್ರಗಳಲ್ಲಿ ಚಕ್ರಾಬ್ಜದ ಯಂತ್ರವನ್ನು ಬರೆದಿರುತ್ತಾರೆ. ಆ ರೀತಿಯಾಗಿ ಯಂತ್ರವನ್ನು ಬರೆದು ದ್ವಾದಶಾಕ್ಷರಂ ಅಷ್ಟಾಕ್ಷರಂ ಚ ಮಂತ್ರೇಶಂ, ವಿಶೇಷವಾಗಿ ದ್ವಾದಶಾಕ್ಷರ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ ಎಂಬುವಂತಹ ದ್ವಾದಶಾಕ್ಷರ ಮಂತ್ರ, ಅದೇ ರೀತಿಯಾಗಿ ಅಷ್ಟಾಕ್ಷರಂ ಚ ಮಂತ್ರೇಶಂ ಇಲ್ಲಿ ಹೇಳ್ತಾ ಇದ್ದಾರೆ. ಅಷ್ಟಾಕ್ಷರ ಮಂತ್ರ ಜಪ ಮಾಡಬೇಕು ಅಂತ. ಅಷ್ಟಾಕ್ಷರ ಮಂತ್ರಕ್ಕೆ ಒಂದು ವಿಶೇಷಣ ಕೊಟ್ರು, ಅದು ಸಾಮಾನ್ಯ ಮಂತ್ರ ಅಲ್ಲ. ಮಂತ್ರೇಶಂ, ಮಂತ್ರ ಪ್ಲಸ್ ಈಶ ಅಂತ ಹೇಳಿದ್ರೆ ಎಲ್ಲ ಮಂತ್ರಗಳಿಗೆ ರಾಜನ ಸ್ಥಾನದಲ್ಲಿರುವಂಥದ್ದು ಯಾವುದು ಅಂತ ಹೇಳಿದ್ರೆ ಅದು ಅಷ್ಟಾಕ್ಷರ ಮಂತ್ರ ಅಂತೆ. ಈ ರೀತಿಯಾಗಿ ಯಾರು ಜಪಂತಸ್ತೇಹಿ ವೈಷ್ಣವಾಹ ಅಂತ, ಈ ರೀತಿಯಾಗಿ ಯಾರು ಜಪವನ್ನು ಮಾಡ್ತಾರೋ ಅವರು ವೈಷ್ಣವರು ಅಂತ ಕರ್ಸ್ಕೊಳ್ತಾರೆ. ತಾನ್ ದೃಷ್ಟ್ವಾ ಬ್ರಹ್ಮ ಶುದ್ಧ, ಅವರನ್ನು ನೋಡಿದರೆ ಬ್ರಹ್ಮಹತ್ಯಾದಿ ದೋಷಗಳು ಕೂಡ ಏನಾಗುತ್ತೆ, ಪರಿಹಾರ ಆಗುತ್ತೆ. ಸ್ಯಾದನ್ಯೋ ವೈಷ್ಣವ ಸ್ವಯಂ ಅಂತ. ಅಷ್ಟು ಮಾತ್ರ ಅಲ್ಲ, ಇನ್ನೊಬ್ಬ ವೈಷ್ಣವ, ಹಿಂದೆ ಹೇಳಿದಂತೆ ಪ್ರತಿಯೊಬ್ಬ ವೈಷ್ಣವರು ಕೂಡ ಈ ರೀತಿಯಾಗಿ ಜಪ ಮಾಡುವುದಿಲ್ಲ. ಅನೇಕ ಜನ ಮಾಡ್ತಾರೆ. ಮಾಡದೇ ಇರುವಂಥವ್ರು ಮಾಡುವವರನ್ನು ನೋಡಿದರೂ ಕೂಡ ಏನಾಗ್ತಾರೆ, ಶುದ್ಧರಾಗ್ತಾರೆ ಅಂತ ತಿಳಿಸಿ ತಿಳಿಸಿದ್ದಾರೆ. ಹಾಗಾಗಿ ಆ ರೀತಿಯಾಗಿ ಕ್ರಮಬದ್ಧವಾಗಿ ಯಾರು ಪ್ರತಿನಿತ್ಯ ಜಪತಪಾನುಷ್ಠಾನಗಳನ್ನು ಮಾಡ್ತಾ ಇರ್ತಾರೋ ಅವರು ನಿಜವಾದಂತಹ ವೈಷ್ಣವರು, ಅವರು ನಿಜವಾದಂತಹ ಪರಮಾತ್ಮನ ಭಕ್ತರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.